ಮೆಸೇಜ್ನ ತೊಗೊಂಡು, ಒಂದು ಊರಿನಲ್ಲಿ ಒಬ್ಬ ಡಾಕ್ಟರ್, ಅವನದು ಒಂದು ಕ್ಲಿನಿಕ್ ಇತ್ತು. ಆ doctor dash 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 qualification M B B S B V S C. M B B S ಅಂದರೆ bachelor of medicine, bachelor of surgery. B V S C ಅಂದರೆ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್. ಪ್ರಾಣಿಗಳಿಗೆ ಪ್ರಾಣಿಗಳಿಗೂ ಔಷಧಿ ಕೊಡ್ತಾ ಇದ್ದ, ಮನುಷ್ಯರಿಗೂ ಔಷಧಿ ಕೊಡ್ತಾ ಇದ್ದ ಡಾಕ್ಟರ್. ಹೆಂಗೆ ಅಂದರೆ, ಉದಾಹರಣೆಗೆ ಅವನು ಕ್ಲಿನಿಕಲ್ಲಿ ಇಟ್ಕೊಂಡಿದ್ದಾನೆ, ಡ್ರರ್ ಅಂತ ಶಟರ್ ತೆಗೆದು ಎಳೆದಿದ್ದಾನೆ. ಕೂತ್ಕೊಂಡಿದ್ದಾಗ ಪೇಷಂಟ್ ಒಬ್ಬ ಬರ್ತಾನೆ ಅಂದ್ಕೊಳ್ಳಿ, ಇಮ್ಯಾಜಿನ್, ನಾಯಿನ ಎಳ್ಕೊಂಡೊಬ್ಬ ಅಂತ ನಡ್ಕೊಂಡ್ ಬರ್ತಾನೆ. ಬನ್ನಿ ಬನ್ನಿ, ಏನು ಸಮಾಚಾರ, ಏನಾಗಿದೆ? ಡಾಕ್ಟರ್, ಮೂರ್ನಾಲ್ಕು ದಿವಸದಿಂದ ಸಿಕ್ಕಾಪಟ್ಟೆ ಚಳಿ ಜ್ವರ ಅಂತ ಹಿಂಗಂದ. ಸರಿ ಕೂತ್ಕೊಳ್ಳಿ ಅಂತ ಹಿಂಗಾಗಿ ಸ್ಟೆಥೋಸ್ಕೋಪ್ ಹಾಕೊಂಡು, ಹ್ಞೂ ಹ್ಞೂ ನಾಲ್ಗೆ ತೆಗೀರಿ, ನಾಲ್ಗೆ ನಾಲ್ಗೆ ತೋರಿಸಿ, ನಾಲ್ಗೆ ತೋರಿಸಿದ್ರೆ ಓಕೆ, ಓ ಜಳಿ ಜ್ವರ ಜಾಸ್ತಿ ಇದೆ, ಈ ಟ್ಯಾಬ್ಲೆಟ್ ತೊಗೊಳ್ಳಿ, ಬೆಳಗ್ಗೆ ಒಂದು, ರಾತ್ರಿ ಒಂದು, ನಾಳೆ ಒಂದು, ಒಂದು ಕೋರ್ಸ್ ಐದು ದಿವಸ, ಆಮೇಲೆ ಫೋನ್ ಮಾಡಿ. ಆಯಿತು, ಎಮ್ ಬಿ ಬಿ ಎಸ್ ಆಯಿತಾ. Next doctor B V S C. ಈಗ ಡಾಕ್ಟರ್, ನಮ್ಮ ನಾಯಿ ಯಾಕೋ ಒಂದು ವಾರದಿಂದ ಏನೂ ತಿಂತಾ ಇಲ್ಲ ನೋಡಿ. ಸರಿ ಟೇಬಲ್ ಮೇಲೆ ಕೂಡಿಸಿ, ಟೇಬಲ್ ಮೇಲೆ ಕೂಡಿಸ್ದ, ಸ್ಟೆಥೋಸ್ಕೋಪ್ ಹಾಕೊಂಡು ನೋಡ್ದ, ನಾಲ್ಗೆ ತೋರಿಸಿ ಅಂದಿಲ್ಲ, ಅದು ಮೊದಲೇ ತೋರಿಸ್ತಾ ಇತ್ತು. ಅದಕ್ಕೊಂದು ಇಂಜೆಕ್ಷನ್ ತೊಗೊಂಡೆ, ಹಿಂಗೆ ಚೂಸ್ದ ಅಂತ ಹಿಂಗೆ ಮುಚ್ಚಿಬಿಟ್ಟು, ಓಕೆ ಐನೂರು ರೂಪಾಯಿ ಫೀಸು, ಐನೂರು ರೂಪಾಯಿ ಕನ್ಸಲ್ಟೇಷನ್, ನಿಮ್ದು ಇನ್ನೂರೈವತ್ತು, ನಾಯಿದು ಇನ್ನೂರೈವತ್ತು. ಇದು ಅವನ clinic, M B B S B V S C. ಆ ಡಾಕ್ಟರ ಹೆಸರು ಏನು ಅಂತ ಮೊನ್ನೆ ಒಂದು ಕಡೆ ರಾಜ್ಯೋತ್ಸವ ಟೈಮ್ನಲ್ಲಿ ಕೇಳ್ಬಿಟ್ಟೆ. ಇದೇ ಥರ ನಮ್ಮಲ್ಲಿ ಏಳೆಂಟು ಜನ ಕೂತಿದ್ವಿ. ಇದನ್ನು ಘಟನೆ ಹೇಳಿ ಅವತ್ತಾನೆ ಫ್ರೆಶ್ ಆಗಿ ನಡೆದಿತ್ತು. ಆ ಡಾಕ್ಟರ್ ಹೆಸರೇನು ಅಂದರೆ ಯಾರೋ ಒಬ್ಬರು ಆಡಿಯನ್ಸಲ್ಲಿ ಪ್ರಾಣೇಶ್ ಅಂದ್ಬಿಡೋದ ಪಾಪ. ಅಲ್ಲಿ ಕೂತಿದ್ರು ಅವರೇ, ಏ ನಿಮ್ಮ ಜೋಕಿಗೆ ನನ್ನ ಹೆಸರು ಯಾಕೆ ಹೇಳ್ತೀರಾ? ಆಡಿಯನ್ಸಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆ ಕೇಳ್ತಾ ಇದ್ದೆ ಇವಾಗ ಕೋರ್ಸ್ ಕೇಳ್ದಂಗೆ. ಸರಿ, ಒಬ್ಬರು ಪ್ರಾಣೇಶ್ ಅಂದರು, ಇನ್ನೊಬ್ರು ಪಶುಪತಿ ಅಂದರು, ಇನ್ನೊಬ್ರು ಹಯವದನ ಅಂದರು, ಆಮೇಲೆ ಒಂದು ನಾಲ್ಕನೇವರು ನರಸಿಂಹ ಅಂದರು. ನರಸಿಂಹ ಅಂದರೆ ಇಲ್ಲಿ ನರಸಿಂಹಮೂರ್ತಿ ಇದ್ದಾರೆ ಅಂತಲ್ಲ, ಯಾಕೆಂದರೆ ಇಲ್ಲಿ ಇಲ್ಲಿ ಆ ವಿಷಯ ಮಾತ್ರ ಕನ್ಸಿಡರ್ ಮಾಡಲ್ಲ. ಯಾಕೆಂದ್ರೆ ಇಲ್ಲಿ ಇಬ್ಬರು ನರಸಿಂಹಮೂರ್ತಿಗಳು, ಅವರು ನರಸಿಂಹಮೂರ್ತಿಗಳು, ಇವರು ನರಸಿಂಹಮೂರ್ತಿ. ಅವರು ನರಸಿಂಹಮೂರ್ತಿ ತಾನೇ ಹಿರಣ್ಯನವರು, ಅವ್ರಿಗೆ ಎಷ್ಟು ಬರುತ್ತೋ ಇದನ್ನ ಅವಾಗ ಅವಾಗ ಜ್ಞಾಪಿಸ್ಬೇಕು ಅಂತ ಇದ್ದವರು. ನಮ್ಮ ಮನೆಗೆ ಹೋಗಿ ಯಾರಾದರೂ ನನ್ನ ಹೆಂಡ್ತಿನ ನರಸಿಂಹಮೂರ್ತಿ ಇದ್ದಾರೆ ಅಂದ್ರೆ ಅವ್ರು ಈ ಮನೇಲಿ ಯಾರೂ ಇಲ್ಲ ಆ ಥರ ಅಂದ್ಬಿಡ್ತಾರಂತೆ ಅಂತ. ಇವರಂತೂ ಎಂ ಎಸ್ ನರಸಿಂಹಮೂರ್ತಿ ಮಾತಾಡೋಂಗೆ ಇಲ್ಲ. ಇವ್ರ ಬಗ್ಗೆ ನಿಮಗೆ ಅವಾಗ ಪರಿಚಯ ಮಾಡ್ತಾ ಭಾಳ ಚೆನ್ನಾಗಿ ಹೇಳಿದ್ರು ಅಶೋಕ್ ಅವರು, ಹಾರ್ನಳ್ಳಿ ಸಾಹೇಬರು. ಎಷ್ಟು ಎಪಿಸೋಡ್, ಹನ್ನೊಂದು ಸಾವಿರ episode still not out ಅಂದ್ರೆ ಒಪ್ಕೊಳ್ತೀರಾ? ಇಬ್ರು ಇಬ್ಬರೇ ಸವ್ಯ ಸಾಚಿ, ಸವ್ಯ ಸಾಚಿ ಅಂತ ಇಬ್ಬರಿಗೆ ಹೇಳ್ತಾರೆ, ಒಂದು ಅರ್ಜುನನಿಗೆ, ಇನ್ನೊಂದು ಎಂ ಎಸ್ ಎನ್ಗೆ. ಯಾಕೆಂದ್ರೆ ಎರಡೆರಡು ಕೈನಲ್ಲಿ ಬರೀತಾರೆ ಅವರು. ಅದಕ್ಕೆ ಅವ್ರ ಹೆಸರುಗಳೆಲ್ಲ, ಅವರ ಕಾಲ ಇದರದ್ದು ಸೀರಿಯಲ್ ಹೆಸರುಗಳೆಲ್ಲ ಎರಡೆರಡು ಪದಗಳಲ್ಲೇ ಇರುತ್ತೆ. ಪಾಪ, ಪಾಂಡು, ಸಿಲ್ಲಿ, ಲಲ್ಲಿ, ಪಾರ್ವತಿ, ಪರಮೇಶ್ವರ, ಪಾಂಡುರಂಗ, ವಿಠಲ ಅಂತಿಂಗೆ. ನಾನು ಅವ್ರಿಗೆ ಕೇಳ್ದೆ ಒಂದ್ಸರಿ, ಅಲ್ಲ ಎರಡೆರಡು ಪದಗಳಲ್ಲೇ ಬರೀತೀರಾ, ಆದರೆ ನಿಮ್ಮ ಹೆಸರು ಯಾತಕ್ಕೆ ಮೂರ್ತಿ ಅಂತಿದೆಯಲ್ಲ ಅಂತ. ಒಂದೊಂದು ಮಿನಿಮಮ್ ತೊಗೊಂಡ್ರೆ ಮಿನಿಮಮ್ ಮೂರು ಮೂರು ವರ್ಷ ಓಡಬೇಕು ಒಂದೊಂದು ಸೀರಿಯಲ್. ಅಂಥ ಅದ್ಭುತ ಕಥೆಗಾರ, ನಾಟಕರ, ಸಂಭಾಷಣೆಕಾರ, ಸಾಹಿತ್ಯಕಾರ ಆಗಿರೋದ್ರಿಂದ ಅವರಿಗೆ ಇದನ್ನು ನಾನು ಅಪ್ಲೈ ಮಾಡಲ್ಲ. ಆದರೂ ನಾನು ಒಂದು ಅವ್ರಿಗೊಂದು ಟೈಟ್ಲ್ ಕೊಟ್ಟಿದ್ದೀನಿ. ಇವತ್ತು ಕನ್ನಡ ಸಾಹಿತ್ಯ ಇದು ಏನದು ಹೊಸ ಟೈಟ್ಲ್ ಇವಾಗ ಕೊಟ್ಟಿದ್ದಾರಲ್ಲ, ಭಾಳ ಚೆನ್ನಾಗಿ, ವಿಭೂಷಣ, ಭೀಷಣ, ಭೂಷಣ. ಎಂ ಎಸ್ ಅಂದರೆ ಮೆಗಾ ಸೀರಿಯಲ್ ನರಸಿಂಹಮೂರ್ತಿ. ಸೊ ಆದ್ದರಿಂದ ಸುಮ್ಮನೆ ಕನ್ಸಿಡರ್ ಮಾಡ್ತೀನಿ. ಪ್ರಾಣೇಶ್ ಅಂತೂ ಅಲ್ಲ. ಪ್ರಾಣೇಶ್ ಅಂದರೆ ಬರೀ ಪ್ರಾಣಿಗಳಿಗೆ ಮಾತ್ರ ಔಷಧಿ ಕೊಡೋದು ಅಂತ ಆಗುತ್ತೆ. ಪಶುಪತಿ ಅಂದ್ರೂ ಬರೀ ಪ್ರಾಣಿಗಳಿಗೆ ಔಷಧಿ ಕೊಟ್ಟಂಗೆ ಆಗುತ್ತಲ್ಲ. ನರಸಿಂಹ ಯಾಕಲ್ಲ ಅಂದರೆ ನರಮನುಷ್ಯಂಗೂ ಔಷಧಿ ಕೊಡ್ತಾನೆ, ಪ್ರಾಣಿಗಳಿಗೂ ಔಷಧಿ ಕೊಡ್ತಾನೆ ಅಂತ ಆಗ್ಬೋದು. ಆದರೆ ಆ ನರಸಿಂಹ ಕೊಡ್ಲಿಲ್ವಲ್ಲ, ಸಾಯಿಸ್ಬಿಟ್ನಲ್ಲ ಹಿರಣ್ಯಕಶಿಪುನ ಅಲ್ವಾ? ಒಂದು ಪ್ರಹ್ಲಾದ ಒಂದು ನಾಟಕ ನಡೀತಾ ಇತ್ತಂತೆ, ಭಕ್ತ ಪ್ರಹ್ಲಾದ ನಾಟಕ. ಕೊನೆಯಲ್ಲಿ ಜನಗಳು ಚೆನ್ನಾಗಿರ್ಬೇಕು, ಕೊನೆಯಲ್ಲಿ ಐ ನಾನು ಆಮೇಲೆ ಅಂತ ಸ್ವಾರ್ಥ ರಹಿತ. ನೀವೆಲ್ಲ ಚೆನ್ನಾಗಿದ್ರೇನೆ ನಾವು. ಆವಾಗ ಮೊದಲು ನೀವು ಚೆನ್ನಾಗಿದ್ದು ಕೊನೆಯಲ್ಲಿ ನಾನು ಚೆನ್ನಾಗಿರ್ಬೇಕಾದ್ರೆ ಬಿಟ್ವೀನ್ you and me ಆ ದೇವರುಗಳು ಮೂರು ಜನ ತ್ರಿಮೂರ್ತಿಗಳು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಅದೇ ಜಿ ಎ ಡಿ. ಜಿ ಅಂದರೆ ಜನರೇಟರ್, ಎ ಅಂದರೆ ಅಡ್ಮಿನಿಸ್ಟ್ರೇಟರ್, ಡಿ ಅಂದರೆ ಡೆಸ್ಟ್ರಾಯರ್. ಅದಕ್ಕೆ ಇಂಗ್ಲೀಷ್ನಲ್ಲಿ ವಿಶ್ ಮಾಡಿದೆ. ಅದ್ರ ಬದಲು ನಾನೇ ಬಹಳ ಮುಖ್ಯ, ನೀವು ಕೊನೆಯೇ ಅಂತ ನಿಮ್ಮನ್ನು ಕೇರೆ ಮಾಡಿದೆ, ನಾನು ಮೊದಲು ಐ ಅಂತ ಅನ್ಕೊಂಡಿದ್ದಿದ್ರೆ ಸ್ಪೆಲ್ಲಿಂಗ್ ಉಲ್ಟಾ ಆಗತ್ತೆ ನೋಡಿ. U G A D I, I ಅನ್ನೋದನ್ನ ಫಸ್ಟ್ ಹಾಕೊಂಡ್ರೆ I D A G U ಅಂದ್ರೆ ಎಲ್ಲ ಕಷ್ಟಗಳಿಗೂ ಈಡಾಗು ಅಂತ, ಈಡಾಗು ಅಂತ ಎಲ್ಲ ಕಷ್ಟಗಳು. ಹಾಗಾಗಿ ನಿಮಗೆ ಯು ಅನ್ನೋದು ಬಹಳ ಅದ್ಭುತವಾಗಿ ಬಹಳ ಮಾಸ್ಟರ್ ಹಿರಣ್ ಎಸ್ ಆರ್ ಕಂಠಿ ವಿಷಯ ಹೇಳಿದ್ರು. ಮಾಸ್ಟರ್ ಹಿರಣ್ಣಯ್ಯನವರ ಧೈರ್ಯ ಪ್ರಪಂಚದಲ್ಲಿ ಯಾರಿಗೂ ಬಹಳ ಕಷ್ಟ ಅನ್ನೋದು ಕೇಳ್ತೀನಿ. ಎಸ್ ಆರ್ ಕಂಠಿದು ಅನಾ ಕೃಷ್ಣರಾಯರು ಹೇಳಿದ್ರಲ್ಲ, ಮಾಸ್ಟರ್ ಹಿರಣ್ಣಯ್ಯನವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು. ಟೌನ್ ಹಾಲ್ನಲ್ಲಿ ಅಥವಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಶಸ್ತಿ ನಡೀತಾ ಇದೆ. ಆವಾಗಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು, ಹೆಸರು ಬೇಡ, ಅಲ್ಲಿದ್ದಾರೆ. ಇವರಿಗೆ ಮಾಸ್ಟರ್ ಹಿರಣ್ಣಯ್ಯನವರಿಗೆ ಸನ್ಮಾನ, ಎಲ್ಲ ಚಪ್ಪಾಳೆ ಹೊಡೆದು ಸ್ಟ್ಯಾಂಡಿಂಗ್ ಓವೇಶನ್ ನಿಂತ್ಕೊಂಡ್ರು. ಆವಾಗ ಮಂತ್ರಿಗಳು ಭಾಷಣ ಮಾಡ್ತಾ ಮಾಸ್ಟರ್ ಹಿರಣ್ಣಯ್ಯನವರು ಹೇಳಿದ್ರು, ಮಾಸ್ಟರ್ ಹಿರಣ್ಣಯ್ಯನವರೇ ನೋಡಿ ತಿಳ್ಕೊಳ್ಳಿ, ನೀವು ನಮ್ಮನ್ನೆಲ್ಲ ರಾಜಕಾರಣಿಗಳನ್ನೆಲ್ಲ ಬೈತೀರಾ ನೀವು, ಆದ್ರೂ ನಾವು ನಿಮಗೆ ಸನ್ಮಾನ ಮಾಡಿದ್ವಿ ತಿಳ್ಕೊಳ್ಳಿ ಅಂದ್ರು. ಚೆನ್ನಾಗಿದೆ ಪಾಯಿಂಟ್ ಅಲ್ವಾ? ತಕ್ಷಣ ಮಾಸ್ಟರ್ ಹಿರಣ್ಣಯ್ಯನವರು ಎದ್ದು ಅಲ್ಲೇ ಮೈಕ್ ತಗೊಂಡು, ಮಂತ್ರಿಗಳೇ ಪ್ರಶಸ್ತಿ ಕೊಟ್ಟಿದ್ದು ನೀವಲ್ಲ, ಇವರು ಈ ಜನಗಳು.
ಪ್ರಶಸ್ತಿ ಕೊಟ್ಟಿದ್ದು ಈ ಜನಗಳು, ನೀವು ಕೊಡ್ತಾ ಇರೋದು ಬರೀ ರಸೀತಿ ಅಷ್ಟೇ ಅಂದರು. ಇದು ಧೈರ್ಯ ಮಂತ್ರಿಗಳು ಎದುರುಗಡೆನೆ ಹೇಳ್ತಾ ಇದ್ರಲ್ಲ, ಅಂಥ ಮಾಸ್ಟರ್ ಹಿರಣ್ಣಯ್ಯನವರಿಗೆ ಇವತ್ತು ಬೇಕಾಗಿರೋದು ಅದೇ. ಅವ್ರ ನಾಟಕಗಳಲ್ಲಿ ಭ್ರಷ್ಟಾಚಾರ ಅದರೊಳಗೆಲ್ಲ ಒಂದು ಮಾತು ಹೇಳ್ತಾರೆ, ದಿಗ್ಬಲಂ ಕ್ಷಾತ್ರ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ವಿಶ್ವಾಮಿತ್ರ ಹೇಳಿದ್ದನ್ನು ಅವ್ರು ಕೋಟ್ ಮಾಡ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಆ ಧೈರ್ಯ ನಾವು ಕಳ್ಕೊಂಡ್ಬಿಟ್ಟಿದೀವಿ. ನಿಮ್ಗೆ ಒಂದು ಸಣ್ಣ ಘಟನೆ ಹೇಳಬೇಕು. ಒಂದ್ಸಲಿ ಯಾವುದೋ ಒಂದು ಏರಿಯಾದಲ್ಲಿ, ಬೆಂಗಳೂರಿನಲ್ಲಿ, ಇಲ್ಲೆಲ್ಲ ಬ್ರಾಹ್ಮಣರು ಇರೋದು ಅಂದ್ಕೊಂಡು ತಪ್ಪು ತಿಳ್ಕೊಬೇಡಿ ಬೇರೆಯವರಿದ್ರೆ, ಒಂದು ತ್ರಿಮಸ್ತರ ಲೇಔಟ್ ಅಂತ ಒಂದು ಮಾಡಿದ್ರಂತೆ. ಏನ್ ಸರ್ ಡಾಕ್ಟ್ರೆ, ಬ್ರಾಹ್ಮಣರಿಗೇನೆ ಒಂದು ಲೇಔಟ್ ಅಂತ ಒಂದು ಫಾರ್ಮ್ ಆಯಿತು, ತ್ರಿಮಸ್ತರ ಸರ್ ತ್ರಿಮಸ್ತರ ಲೇಔಟ್. ಅದರೊಳಗೆ ಹೇಗೆ ಲೇಔಟ್ ಫಾರ್ಮೇಷನ್ ಮಾಡ್ಬೇಕಾದ್ರೆ ಹೇಗೆ ಮಾಡಬೇಕು ಅಂದರೆ, ಮೂರ್ನಾಲ್ಕು ಮೈನ್ ರೋಡ್ಗಳು ಎಷ್ಟೆಷ್ಟು. ಫಸ್ಟ್ ಮೈನ್ ರೋಡಲ್ಲಿ ಶಂಕರ ಶಂಕರ ಮಠ ಸ್ಥಾಪನೆ ಮಾಡಿದ್ರಂತೆ. ಸೆಕೆಂಡ್ ಮೈನ್ ರೋಡಲ್ಲಿ ಮಾಧ್ವ ಸಂಘ ಕಟ್ಟಿದ್ರಂತೆ. ಥರ್ಡ್ ಮೈನ್ ರೋಡಲ್ಲಿ ಪರಕಾಲ ಮಠ ಕಟ್ಟಿದ್ರಂತೆ. ಎದುರಿಗೆ ಯಾಕೆ ಅಂದರೆ ಫಸ್ಟ್ ಮೈನ್ ರೋಡಲ್ಲಿ ಯಾಕೆ ಶಂಕರ ಮಠ? ಅಹಂ ಬ್ರಹ್ಮಾಸ್ಮಿ, ಫಸ್ಟ್ ಮೈನ್ ರೋಡ್ ತಾನೆ, ಶಿವೋಹಂ ತತ್ವಮಸಿ ಫಸ್ಟ್. ಸೆಕೆಂಡ್ ಮೈನ್ ರೋಡಲ್ಲಿ ಯಾತಕ್ಕೆ ದ್ವೈತ ಸಿದ್ಧಾಂತ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಥರ್ಡ್ ಮೈನ್ ರೋಡಲ್ಲಿ ವಿಶಿಷ್ಟ ದ್ವೈತ, ಅದು ಬಹಳ ಮಾತಾಡೋಂಗಿಲ್ಲ, ಅಮ್ಮ ನಾರಾಯಣ ಶರಣಂ ಶರಣಂ ಪ್ರಪದ್ಯೆ. ಇದು ಒಂದು ಲೇಔಟ್ ಫಾರ್ಮೇಷನ್. ಇದಾದಮೇಲೆ ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು ಅಂದರೆ, ಥರ್ಡ್ ಮೈನ್ ರೋಡಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಎಸ್ಟಾಬ್ಲಿಷ್ ಮಾಡೋದು. ಯಾವಾಗ ಗೊತ್ತಾಯ್ತು ನಿಮಗೆ ಕರೆಕ್ಟು. ಆಟೋ ಸ್ಟ್ಯಾಂಡ್ ಯಾಕೆ ಅಂದರೆ ಆಟೋ ರಿಕ್ಷಾಗೆ ತ್ರೀ ವೀಲರ್ಸ್ ತಾನೆ, ಇವರು ತ್ರೀ ವೀಲರ್ಸ್ ತಾನೆ. ಸೆಕೆಂಡ್ ಮೈನ್ ರೋಡಲ್ಲಿ ಮಾತೃ ಸಂಘ ಇತ್ತಲ್ಲ, ಅಲ್ಲಿ ಒಂದು ಪೋಸ್ಟ್ ಆಫೀಸ್ ಕಟ್ಟಿದ್ರಂತೆ, ಆಯ್ತಾ? ಫಸ್ಟ್ ಮೈನ್ ರೋಡಲ್ಲಿ ಏನು ಕಟ್ಸಿರ್ಬೋದು ಹೇಳಿ? ಏನು ರೈಲ್ವೆ ಟ್ರ್ಯಾಕ? ಅದು ಎರಡಾಯ್ತಲ್ಲ, ದ್ವೈತ ಆಗೋಯ್ತಲ್ಲ. ಮೂರು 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 ಆಟೋ ರಿಕ್ಷಾ ಸ್ಟ್ಯಾಂಡ್. ಆ ಪಟ್ಟಿ ಅಂದ್ರೆ ಎರಡಾಯ್ತಲ್ಲ, ಮೂರಾಯ್ತಲ್ಲ. ಇಲ್ಲಿ ಇರೋದು ಒಂದೇ ತಾನೇ ಅದ್ವೈತ. ಫಸ್ಟ್ ಥರ್ಡ್ ಏರ್ಪೋರ್ಟ್ ಅಂದ್ರೆ ಹೆಂಗೆ? ಯಾಕೆ ಫ್ಲೈಟ್ ಏನು ಗೊತ್ತಾ ಮಜಾ ಕೇಳಿ. ಥರ್ಡ್ ಮೈನ್ ರೋಡಲ್ಲಿ ಆಟೋ ರಿಕ್ಷಾ, ಸೆಕೆಂಡ್ ಮೈನ್ ರೋಡಲ್ಲಿ ಪೋಸ್ಟ್ ಆಫೀಸು, ಫಸ್ಟ್ ಮೈನ್ ರೋಡಲ್ಲಿ ಬೆಂಗಳೂರು ಒನ್. ಆಮ್ ಬ್ರಹ್ಮಸ್ ಎಲ್ಲ ಇರೋದು ನಮ್ಮಲ್ಲೇ ತಾನೆ, ಎಲ್ಲ ಒಂದೇ, ಬೇರೆ ಎರಡನೇದು ಇಲ್ವೇ ಇಲ್ವಲ್ಲ. ನಿಮ್ಗೆ ಏನೇ ಸರ್ವಿಸ್ ಬೇಕು ಅಂದ್ರೆ ಬೆಂಗಳೂರು ಒನ್ ಸಿಗುತ್ತೆ. ಇದು ಸುಧಾ ಬರ್ಗರ್ ಅವ್ರು ಹೇಳ್ದಂಗೆ ಬುದ್ಧಿವಂತಿಕೆ ಯಾರು ಸೋತ್ ಅಲ್ಲದೆ ಇರ್ಬೋದು, ಆದರೆ ಕೆಲವರಿಗೆ ನಮಗೊಂಥರ ವಿಶೇಷ. ಅವರು ಒಂದು ಮಾತು ಹೇಳಿದ್ರು, ಗುಂಡೂರಾಯರೇ, ರಾಮನಾಥ್ ಅವರೇ, ಯಾಕೆ ನಮ್ಮ ಮನೆಗೆ ಬರ್ತಾನೆ ಇಲ್ಲ ನೀವು, ತೀರ್ಕೊಂಡಿದ್ದು ಅಣ್ಣ ನಾನಲ್ಲ ಅಂತ. ಆ ಹೃದಯವಂತಿಕೆ ಇದೆಯಲ್ಲ, ಅದನ್ನೇ ಅವ್ರು ಹೇಳಿದ್ದು. ಅವ್ರ ಮನೆಯವರು ಎಲ್ರಿಗೂ ಬಂದಿದೆ ಅಂತಾರೆ, ಬಾಬು ಆಗಲಿ ಅಲ್ಲಿ ಗುರು ಆಗಲಿ ಎಲ್ರಿಗೂ ಮನೆಗೆ ಬಂದಿದೆ ಅಂತೀಯಲ್ಲ. ಮಾಸ್ಟರ್ ಹೇಳಿದ್ದು ಎರಡೇ ಎರಡು ಘಟನೆ ಮಾತ್ರ ಹೇಳ್ಬಿಡ್ತೀನಿ. ಮಾಸ್ಟರ್ ಹಿರಣ್ಣಯ್ಯನವರು ಇದಕ್ಕೆ ಫೇಮಸ್ಸು ಅಂತ ನಮ್ಗೆಲ್ರಿಗೂ ಗೊತ್ತು.
ಅಲ್ವಾ, ಎಲ್ಲರೂ ಫೇಮಸ್. ಇದು ಎರಡು ಘಟನೆ. ಚಟ ಮನುಷ್ಯನಿಗೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತೆಲ್ಲ ಅಂತಾರಲ್ಲ, ಅದು ಚಟ ಯಾವಾಗಲೂ ಆಮೇಲೆ ಬಂದರೆ ಅದು ಆಮೇಲೆ ಹೊರ್ಟೋಗತ್ತಂತೆ. ಹೇಗೆ ಅನ್ನಕ್ಕೆ ಹೇಗೆ ಬಿಟ್ಟರು ಅಂದರೆ, ಮೂವತ್ತೆರಡು ವರ್ಷ ಕುಡಿತಾ ಇದ್ದವರು ಆಮೇಲೆ ಅದನ್ನು ಮುಟ್ಲೇ ಇಲ್ಲ. ಅದಕ್ಕೆ ಮೂರ್ನಾಲ್ಕು ಅನೇಕ ಇನ್ಸಿಡೆಂಟ್ಗಳಿದೆ. ಎರಡೇ ಎರಡು ಇನ್ಸಿಡೆಂಟ್ಗಳು ಹೇಳ್ತೀನಿ. ಒಂದು ಲಂಚಾವತಾರನೋ ಭ್ರಷ್ಟಾಚಾರ ನಾಟಕ ನಡೀತಾ ಇದೆ ಹಿರಣ್ಯ ಮಿತ್ರ ಮಂಡಳಿಯಲ್ಲಿ. ಆರೂವರೆಗೆ ನಾಟಕ ಶುರು, ಐದೂವರೆ ಐದು ಮುಕ್ಕಾಲು ಮಾಸ್ಟರ್ ಕೂತ್ಕೊಂಡು ಮೇಕಪ್ ಮಾಡಿಸ್ಕೊಳ್ತಾ ಹಿಂಗೆ ಕೂತ್ಕೊಂಡಿದ್ದಾರೆ. ಆರ್ಟಿಸ್ಟ್ ಯಾರೋ ಒಬ್ರು ಬಂದು, ಅಣ್ಣ ಈ ನಿಮ್ಮನ್ನು ನೋಡೋಕ್ಕೆ ಯಾರೋ ಒಬ್ರು ಬಂದಿದ್ದಾರೆ, ಏ ಈಗ ಬೇಡ ಅಂತ ಹೇಳೋ ನಾಟಕ ಮುಗಿಲಿ, ಇಲ್ಲ ಇಲ್ಲ ಭಾಳ ಇಂಪಾರ್ಟೆಂಟ್ ಅಂತೆ, ಭಾಳ ಮುಖ್ಯವಾದ ಇಂಪಾರ್ಟೆಂಟ್ ಮನುಷ್ಯರು ಇದ್ದಂಗಿದ್ದಾರೆ, ನೋಡ್ಬೇಕಂತೆ, ಭಾಳ ದೊಡ್ಡ ಮನುಷ್ಯರ ಥರ ಕಾಣ, ಯಾರು ಅದು ಅಂತ ಹಿಂಗೆ ಅಂತ ಇದ್ದಾರೆ. ಅಲ್ಲಿ ಸೈಡ್ ವಿಂಗಲ್ಲಿ ಅವ್ರು ಬಂದರು, ಶೂಸ್ ಎಲ್ಲ ಒಳಗೆ ಬಿಟ್ಬಿಟ್ಟು, ನಮಸ್ಕಾರ ಹಿರಣ್ಣಯ್ಯನವರೇ, ನಾನು ಹೈಕೋರ್ಟ್ ಜಡ್ಜ್. ಒಂದು ಗಾಬರಿ ಗಾಬರಿ ಆಗೋಯ್ತು, ಹೆಸರು ಗಿಸ್ರು ಹೇಳಿಲ್ಲ ಅವರು. ಹೈಕೋರ್ಟ್ ಜಡ್ಜ್ ನಾನು ಬಂದಿದ್ದೀನಿ, ಏನು ನಿಮ್ಮ ನಾಟಕಗಳೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ಬಹಳ ಅದ್ಭುತವಾಗಿ ಮಾತಾಡ್ತೀರಾ ನೀವು, ಒಂದೊಂದು ಸೆಂಟೆನ್ಸು ತುಂಬ ಚೆನ್ನಾಗಿದೆ. ಬಟ್ ಒಂದು ವಿಷಯ ನಾನು ಯಾತಕ್ಕೆ ಬಂದೆ ಅಂದರೆ, ಈಗ ನಿಮಗೆ ಸ್ವಲ್ಪ ಕುಡಿಯೋ ಅಭ್ಯಾಸ ಇದೆಯಾ ಅಂತ. ಹೌದಾ ಅಂದರು. ತಕ್ಷಣ ಇವರು ಜಡ್ಜ್ ಅಂತ ಕೇಳಿದ್ರಲ್ಲ, ಹೌದು ಸರ್ ಅದೇನು ಮಾಡೋದು, ಚಿಕ್ಕ ಅಂದ್ಕೊಂಡ್ಬಿಟ್ಟಿದೆ, ಬಿಟ್ಬಿಡ್ಬೇಕು ಅಂತ ಏನೇನೋ ಪ್ರಯತ್ನ ಪಡ್ತಾ ಇದ್ದೀನಿ. ಬೇಡ, ನೋ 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 ಬಿಡಬೇಡಿ, ಕಂಟಿನ್ಯೂ ಮಾಡಿ. ಜಡ್ಜ್ ಯಾರಾದರೂ ಈ ಥರ ಹೇಳ್ತಾರ ಮೇಡಮ್? ಜಡ್ಜ್ ಆಗಿ ಬಿಡಬೇಡಿ, ಕಂಟಿನ್ಯೂ ಮಾಡಿ. ಯಾಕೆ ಸರ್ ಹಿಂಗೆ ಹೇಳ್ತೀರಾ? ಏನಿಲ್ಲ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ನನ್ನ ಕೇಸ್ ಹಿಯರಿಂಗ್ ಇದೆ ನೆಕ್ಸ್ಟ್ ವೀಕು, ಎಲೆಕ್ಷನ್ ಆದ ತಕ್ಷಣ ಹಿಯರಿಂಗ್ ಇದೆ, ಅಲ್ಲಿ ಏನಾಗುತ್ತೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕು ಅಂತ ನಮ್ಮ ಲಾಯರ್ಗಳೆಲ್ಲ ರೆಡಿಯಾಗಿದ್ದಾರೆ ವಾದ ಮಾಡೋಕ್ಕೆ. ಬಟ್ ಕಾನೂನು ಪ್ರಕಾರ ನಾವು ಮೂರು ಜನಗಳ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗಲ್ಲ. ಒಂದು ಮಗು, ಇನ್ನೊಂದು ಹುಚ್ಚ, ಇನ್ನೊಂದು ಕುಡುಕ. ಅಲ್ವಾ? ನೀವು ಮಗು ಅಲ್ಲ, ನೀವು ಹುಚ್ಚ ಅಲ್ಲ. ಆದ್ರಿಂದ ನಿಮ್ಮಷ್ಟು ಧೈರ್ಯ ಪ್ರಪಂಚದಲ್ಲಿ ಇಂಥ ಜನಗಳಿಗೆಲ್ಲ ಸರಿಯಾಗಿ ಹಾಸ್ಯದ ಮುಖಾಂತರ ಚ- ವಿವೇಚನೆ ಕೊಡಬೇಕು, ವಿಚಾರ ಕೊಡಬೇಕು ಅನ್ನೋದು ನೀವೇ ಸಾಕ್ಷಿ. ಕಂಟಿನ್ಯೂ ಮಾಡಿ, ಬಟ್ ಜಾಸ್ತಿ ಇಟ್ಕೋಬೇಡಿ. ಹೆಂಗೆ?